3, 2, 1.
Good morning friends, welcome back to my channel. ನಾವು ಹಿಂದಿನ ವಿಡಿಯೋದಲ್ಲಿ ಪಂಜೆ ಮಂಗೇಶರಾಯರು ಬರೆದಿರುವಂತಹ ಹುತ್ತರಿ ಹಾಡು ಎಂಬ ಪದ್ಯವನ್ನು ಮತ್ತು ಆ ಪದ್ಯದ ಸಾರಾಂಶ ವಿಶ್ಲೇಷಣೆಯನ್ನು ನೋಡಿದ್ವಿ. ಇವತ್ತು ನಾವು ಪದ್ಯಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆಗಳಲ್ಲಿ ಪ್ರಶ್ನೆ ಯಾವ ರೀತಿ ಬರಬಹುದು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಮೊದಲನೇದಾಗಿ ಸಂದರ್ಭ ಸಹಿತ ವಿವರಿಸಿ. ಸಂದರ್ಭ ಸಹಿತ ವಿವರಿಸಿ ಅಂತ ಪ್ರಶ್ನೆ ಕೇಳಿದರೆ ಯಾವ ಥರ ಉತ್ತರಗಳನ್ನು ಬರೀಬೇಕು ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ, ಎಲ್ಲಿ ನೆಲವನ್ನು ತಣಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳು. ಈ ಪದ್ಯವನ್ನು ಯಾರು ಬರೆದಿದ್ದಾರೆ, ಯಾವ ಕವಿತೆ ಅಥವಾ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ ಅನ್ನೋದು ನಾವಿಲ್ಲಿ ಮೊದಲು ಬರೀಬೇಕಾಗತ್ತೆ. ಪ್ರತಿ ಪದ್ಯವನ್ನು ಸರಿಯಾಗಿ ಓದಿ, ಮಧ್ಯದಲ್ಲಿ ಯಾವ ಸಾಲನ್ನು ಕೇಳಿದ್ರೂ ಕೂಡ ನಿಮಗೆ ಬರೆಯೋದಕ್ಕೆ ಗೊತ್ತಿರಬೇಕು. ಯಾವ ಪದ್ಯ ಯಾರು ಬರೆದಿದ್ದು, ಯಾವ ಕೃತಿ ಅಥವಾ ಕವಿತೆ ಅನ್ನೋದು ನಿಮಗೆ ಗೊತ್ತಿರಬೇಕು ಅನ್ನೋ ಉದ್ದೇಶದಿಂದ ನಾನು ಹೇಳೋದು. ಎಲ್ಲಿ ನೆಲವನ್ನು ತಣಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳು. ಈ ಮೇಲಿನ ವಾಕ್ಯವನ್ನು ಪಂಜೆ ಮಂಗೇಶರಾಯರ ಹುತ್ತರಿಯ ಹಾಡು ಎಂಬ ಕವಿತೆಯಿಂದ ಆಯ್ದುಕೊಳ್ಳಲಾಗಿದೆ. ಫಸ್ಟು ನಾವಿಷ್ಟನ್ನು ಕಂಪಲ್ಸರಿ ಬರೀಲೇಬೇಕು. ಅದಾದಮೇಲೆ ಈ ಪದ್ಯದ ಸಾಲು ಏನನ್ನು ಹೇಳುತ್ತೆ ಅಂತ ನೋಡೋದಾದರೆ, ಈ ಸಾಲುಗಳಲ್ಲಿ ಕವಿ ತಾಯಿ ಕಾವೇರಿ ನದಿಯನ್ನು ಅಥವಾ ಕಾವೇರಿಯನ್ನು ಸ್ತುತಿಸುತ್ತಾ ಅವಳು ಹೇಗೆ ತನ್ನ ಮಕ್ಕಳಾದ ಜನರ ಕಷ್ಟಗಳನ್ನು ನಿವಾರಿಸಿ ಅವರ ಮನಸ್ಸಿಗೆ ಸಂತೋಷವನ್ನು ನೀಡುತ್ತಾಳೆ ಎಂದು ವಿವರಿಸುತ್ತಾರೆ. ಈ ಕವಿತೆಯ ಈ ಸಾಲು ಏನನ್ನು ಹೇಳಕ್ಕೆ ನೋಡುತ್ತೆ ಅಥವಾ ಏನು ಹೇಳ್ತಾ ಇದೆ ಅನ್ನೋದಾದರೆ, ಇದು ಕಾವೇರಿ ನದಿಯನ್ನು ಕುರಿತು ಹೇಳುವಂತಹ ಒಂದು ಸಾಲಾಗಿದೆ. ಅದು ಏನನ್ನು ಹೇಳುತ್ತೆ ಅಂದರೆ, ಅವಳು ಹೇಗೆ ತನ್ನ ಮಕ್ಕಳಾದ, ತನ್ನ ಮಕ್ಕಳು ಅಂತಂದರೆ ಅಲ್ಲಿನ ಜನರು ಏನಿರ್ತಾರೆ ಅವರೆಲ್ಲರೂ ಕೂಡ ಕಾವೇರಿಯ ಮಕ್ಕಳಾಗಿರ್ತಾರೆ. ಆ ಮಕ್ಕಳ ಕಷ್ಟಗಳನ್ನು ನಿವಾರಿಸಿ ಅವರ ಮನಸ್ಸಿಗೆ ಸಂತೋಷವನ್ನು ನೀಡುತ್ತಾಳೆ. ಆಕೆ ಹೇಗೆ ಅಲ್ಲಿ ಕೊಡಗಿನಲ್ಲಿ ವಾಸಿಸುವಂತಹ ಜನರ ಕಷ್ಟಗಳನ್ನು ನಿವಾರಿಸಿ ಅವರಿಗೆ ಸಂತೋಷವನ್ನು ನೀಡ್ತಾಳೆ ಅನ್ನೋದನ್ನು ವಿವರಿಸುವಂತಹ ಸಾಲು ಈ ಪದ್ಯದ ಸಾಲಾಗಿದೆ. ವಿವರಣೆ ನೋಡೋದಾದರೆ, ಲೇಖಕರು ಮಿಂಚಿನಂತೆ ಕಾವೇರಿ ಹೊಳೆ ಹರಿಯುತ್ತಾ ಸಾಗುವ ರಮಣೀಯ ದೃಶ್ಯವನ್ನು ಚಿತ್ರವತ್ತಾಗಿಸುವ ಬಗೆ ವಿವರಿಸುತ್ತಾ ನೆಲವನ್ನು ತಣಿಸಿ ಜನಮನದ ಕಲ್ಮಶವನ್ನು ಕೊಳಕನ್ನು ಕಳೆಯುವ ಗಂಗಾಮಾತೆ ಈ ಕಾವೇರಿ ಎಂಬ ಧನ್ಯತೆಯ ಚಿತ್ರ ಇಲ್ಲಿ ವ್ಯಕ್ತಗೊಂಡಿದೆ. ಕಾವೇರಿ ನದಿಯ ಬಗ್ಗೆ ಅವರು ವಿವರಿಸುವಂತಹ ಒಂದು ಸಂದರ್ಭದಲ್ಲಿ ಈ ಸಾಲನ್ನು ಹೇಳಿರ್ತಾರೆ. ಆಕೆ ಹೇಗೆ ಜನರ ಕಲ್ಮಶವನ್ನು ಕೊಳಕನ್ನು ಕಳೆಯುವಂತಹ ಗಂಗಾಮಾತೆಯಾಗಿರುವಂತಹ ಈ ಕಾವೇರಿ ಎಂಬ ಧನ್ಯತೆಯ ಚಿತ್ರವನ್ನು ಇಲ್ಲಿ ವ್ಯಕ್ತಗೊಂಡಿದೆ. ನೆಲವನ್ನು ತಣಿಸಿ ಜನಮನದ ಕಲ್ಮಶವನ್ನು ಕೊಳಕನ್ನು ಕಳೆಯುವ ಗಂಗಾಮಾತೆ ಈ ಕಾವೇರಿ. ಈ ಕಾವೇರಿ ಏನಿದೆಯಲ್ಲ, ಈ ಕಾವೇರಿ ನದಿ ನಮ್ಮ ದಕ್ಷಿಣ ಭಾರತದ ಗಂಗಾಮಾತೆ. ಗಂಗಾಮಾತೆ ಅಂದರೆ ಪವಿತ್ರವಾದಂತಹ ಒಂದು ನದಿ. ಆ ನದಿಯಲ್ಲಿ ಸ್ನಾನ ಮಾಡಿದರೆ ನಮ್ಮ ಪಾಪಗಳೆಲ್ಲ ಕಳೆದೋಗುತ್ತೆ ಅನ್ನುವಂತಹ ನಂಬಿಕೆ ಹೊಂದಿರುವಂತಹ ನಾವು ನಮ್ಮ ದಕ್ಷಿಣ ಭಾರತಕ್ಕೆ ಈ ಕಾವೇರಿ ನದಿನೇ ಗಂಗಾ ಮಾತೆ ಎಂಬ ಧನ್ಯತೆಯ ಭಾವ, ಭಕ್ತಿಯ ಅಥವಾ ಧನ್ಯತೆಯ ಚಿತ್ರಣ ಇಲ್ಲಿ ವ್ಯಕ್ತಗೊಂಡಿದೆ. ಸಂದರ್ಭ ಹೇಳಬೇಕು ಅಂತಂದರೆ, ಭೂದೇವಿ ಕೊಡಗಿನಲ್ಲಿ ಬಂದು ನೆಲೆಸಿದ್ದಾಳೆ. ದೇವ ಸನ್ನಿಧಿಯೊಳಗೆ ಇರುವ ಭೂದೇವಿ ಕೊಡಗಿನ ಸೌಂದರ್ಯದಲ್ಲಿ ನೆಲೆ ನಿಂತಿದ್ದಾಳೆ. ಅವಳು ಅಲ್ಲಿ ಹಸಿರಿನಿಂದ ಕೂಡಿರುವ ಬೆಟ್ಟ ಗುಡ್ಡಗಳ ಸೌಂದರ್ಯದಿಂದಲೇ ಬಂದು ನೆಲೆಸಿದಳು. ನೆಲೆಸಿರುವ ಜಾಗದಿಂದ ಮಿಂಚಿನಂತೆ ಹುಟ್ಟಿ ಕಾವೇರಿ ಹೊಳೆ ಹೊಳೆಯಾಗಿ ಹರಿದು ಅಲ್ಲಿನ ನೆಲವನ್ನು ತಣಿಸುವುದರೊಂದಿಗೆ ಜನರ ಕಲ್ಮಶ ಕೊಳಕನ್ನು ಕಳೆಯುತ್ತಿರುವ ಗಂಗೆಯಂತಾಗಿದ್ದಾಳೆ. ಇಂತಹ ಜಾಗದಲ್ಲಿ ಕೊಡವರ ನಾಡು ಮತ್ತು ಜನರಿದ್ದಾರೆ ಅಂತ ವಿವರಿಸುವಂತಹ ಸಂದರ್ಭದಲ್ಲಿ ಲೇಖಕರು ಈ ಸಾಲುಗಳನ್ನು ಹೇಳ್ತಾರೆ. ಇನ್ನು ಪದಗಳ ಅರ್ಥ. ಪದಗಳ ಅರ್ಥ ನಿಮಗೆ ಪರೀಕ್ಷೆಯಲ್ಲಿ 5 ಮಾರ್ಕ್ಸಿಗಿರುತ್ತೆ. ಹಾಗಾಗಿ ಪಾಠವನ್ನು ಓದುವಾಗ ಅಥವಾ ನೀವು ಪುಸ್ತಕವನ್ನು ಓದುವಾಗ ಯಾವ್ದು ನಿಮಗೆ ಮುಖ್ಯ ಅಂತ ಅನಿಸುತ್ತೆ ಅದನ್ನು ಒಂದು ಸೈಡಲ್ಲಿ ಬರೆದಿಟ್ಕೊಳ್ಳಿ. ಅದರಿಂದ ಪರೀಕ್ಷೆಗೆ ಉಪಯೋಗ ಆಗತ್ತೆ. ಒಡಲ್, ಒಡಲ್ ಅಂತಂದರೆ ಶರೀರ ಅಥವಾ ದೇಹ. ಕಡುಗಲಿ ಅಂತಂದರೆ ಮಹಾಶೂರ. ಕ್ಷಾತ್ರ ಅಂದರೆ ಕ್ಷತ್ರಿಯನ ತೇಜಸ್ಸು, ಕ್ಷತ್ರಿಯ ಕುಲ. ಗರಿಯರು ಅಂತಂದರೆ ಹಿರಿಮೆಯುಳ್ಳವರು. ಜಮ್ಮದು ಅಂತಂದರೆ ಅರಸನು ಇನಾಮಾಗಿ ಕೊಟ್ಟ ಭೂಮಿ. ದಟ್ಟಿ ಕುಪ್ಪಸ ಸೊಂಟಕ್ಕೆ ಕಟ್ಟುವ ವಸ್ತ್ರ. ಬಗ್ಗ ಅಂತಂದರೆ ವ್ಯಾಘ್ರ ಅಥವಾ ಹುಲಿ. ಬೂರಮೆ, ಬೂರಮೆ ಅಂತಂದರೆ ಭೂದೇವಿ, ಭೂಮಿ, ಭೂತಾಯಿ, ಏನು ಬೇಕಾದರೂ ಹೇಳ್ಬೋದು. ಹುತ್ತರಿ, ಹುತ್ತರಿ ಅಂತಂದರೆ ಕೊಡಗರು ಹೊಸ ಅಕ್ಕಿಯನ್ನು ಮನೆಗೆ ತರುವಾಗ ಆಚರಿಸುವ ಹಬ್ಬ ಕೊಡಗಿನ ಸುಗ್ಗಿ ಹಬ್ಬ. ಈ ಕೊಡಗಿನ ಸುಗ್ಗಿ ಹಬ್ಬವನ್ನು ಅವರು ಹುತ್ತರಿ ಅಂತ ಕರೀತಾರೆ. ಹೊಯ್ದು, ಹೊಯ್ದು ಅಂದರೆ ಹೊಡೆತ. ಹುತ್ತರಿ ಹಬ್ಬ ಅಥವಾ ಹುತ್ತರಿ ಎಂದರೇನು ಅಂತ ನೋಡೋದಾದರೆ, ಹುತ್ತರಿ ಎಂಬ ಪದದ ಅರ್ಥ ಹೊಸ ಅಕ್ಕಿ ಅಥವಾ ಹೊಸ ಭತ್ತದ ಬೆಳೆ ಎಂದು. ಹುತ್ತರಿ ಎಂಬ ಪದದ ಅರ್ಥ ಏನು? ಹೊಸ ಅಕ್ಕಿ ಅಥವಾ ಹೊಸ ಭತ್ತದ ಬೆಳೆ. ಪುದಿ ಪ್ಲಸ್ ಅರಿ ಪುತ್ತರಿ ಅಥವಾ ಹುತ್ತರಿ. ಪುತ್ತರಿ ಅಂದರೂ ಅದೇನೆ, ಹುತ್ತರಿ ಅಂದರೂ ಅದೇನೆ ಆಗಿದೆ. ಕೊಡವರಲ್ಲಿ ಹೊಸ ಬೆಳೆಯನ್ನು ಮನೆಗೆ ತರುವ ಸಂದರ್ಭದಲ್ಲಿ ಸುಮಾರು ಒಂದು ವಾರಗಳ ಕಾಲ ಆಚರಿಸಲಾಗುವ ಹಬ್ಬ. ಈ ಹುತ್ತರಿ ಹಬ್ಬವನ್ನು ಕೊಡಗಿನಲ್ಲಿ ಸುಮಾರು ಒಂದು ವಾರಗಳ ಕಾಲ ಆಚರಿಸುತ್ತಾರಂತೆ. ಹುತ್ತರಿ ಹಾಡು ಕುಣಿತಗಳಿಂದ ಕೂಡಿದ ಈ ಹಬ್ಬ ನವೆಂಬರ್ ಡಿಸೆಂಬರ್ ತಿಂಗಳಿನಲ್ಲಿ ತುಂಬ ಹುಣ್ಣಿಮೆಯ ದಿನ ಆಚರಿಸಲ್ಪಡುತ್ತದೆ. ಈ ಹಬ್ಬನ ಯಾವಾಗ ಆಚರಿಸ್ತಾರೆ ಅಂತಂದರೆ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಿನಲ್ಲಿ ತುಂಬ ಹುಣ್ಣಿಮೆಯ ದಿನ ಆಚರಿಸ್ತಾರೆ. ಈ ಹಬ್ಬವು ಕೇರಳದ ಓಣಂ ಹಬ್ಬದಿಂದ ಪ್ರೇರಣೆಗೊಂಡು ಆಚರಣೆಗೆ ಬಂದಿತೆಂದು ಹೇಳುವುದುಂಟು. ಈ ಹಬ್ಬ ಯಾವ ಹಬ್ಬದಿಂದ ಪ್ರೇರಣೆಗೊಂಡಿದೆ? ಕೇರಳದ ಓಣಂ ಹಬ್ಬದಿಂದ ಪ್ರೇರಣೆಗೊಂಡಿದೆ. ಹುತ್ತರಿ ಹಾಡು ಕೃಷಿ ಉತ್ಸವದ ಸಂದರ್ಭದಿಂದ ಬೇರೆ ಎಂಬಂತೆ ತೋರುತ್ತಾ ಕೊಡವರ ಪ್ರಾಚೀನ ಪರಂಪರೆ ಹಾಗೂ ಪರಾಕ್ರಮಗಳ ವರ್ಣನೆಗೆ ಮೀಸಲಾಗಿದೆ. ಈ ಹುತ್ತರಿ ಹಾಡು ಇದರಲ್ಲಿ ಅಲ್ಲಿನ ಪ್ರಾಚೀನ ಪರಂಪರೆ, ಪರಾಕ್ರಮಗಳ ಬಗ್ಗೆ ವರ್ಣನೆಯನ್ನು ಮಾಡುತ್ತೆ. ಸುಗ್ಗಿಯ ಕಾಲದಲ್ಲಿ ಆಚರಿಸಲ್ಪಡುವ ಹುತ್ತರಿ ಹಬ್ಬ ಕೊಡವ ನಾಡಿನ ಭವ್ಯ ಸಂಸ್ಕೃತಿಯ ಪ್ರತೀಕ. ಈ ಹುತ್ತರಿ ಹಬ್ಬ ಅನ್ನುವುದು ಕೊಡವ ನಾಡಿನ ಭವ್ಯ ಸಂಸ್ಕೃತಿಯ ಒಂದು ಪ್ರತೀಕವಾಗಿದೆ. ಹುತ್ತರಿಯ ಹಾಡು ಕವನದ ಆಶಯವೇನು? ಈ ಹುತ್ತರಿಯ ಹಾಡು ಎಂಬ ಪದ್ಯವನ್ನು ಬರೆದಿದ್ದಾರಲ್ಲ ಪಂಜೆ ಮಂಗೇಶರವರು, ಆ ಪದ್ಯವನ್ನು ಬರೆಯುವಾಗ ಅವರ ಆಶಯ ಏನಾಗಿತ್ತು ಅಂತಂದರೆ, ಕೊಡಗಿನ ಪ್ರಕೃತಿ ಸೌಂದರ್ಯ, ಕೊಡವರ ಜೀವನ, ಆಚಾರ ವಿಚಾರಗಳನ್ನು ಈ ಕವನ ಸೊಗಸಾಗಿ ಪರಿಚಯಿಸಿಕೊಡುತ್ತದೆ. ಈ ಪದ್ಯದಲ್ಲಿ ಏನು ಹೇಳುತ್ತೆ? ಫಸ್ಟ್ ಏನು ಹೇಳುತ್ತೆ? ಕೊಡಗಿನ ಪ್ರಕೃತಿ ಸೌಂದರ್ಯ ಹೇಗಿರುತ್ತೆ, ಅಲ್ಲಿನ ಕೊಡಗಿನಲ್ಲಿ ವಾಸಿಸುವಂಥ ಜನರ ಜೀವನ ಹೇಗಿರುತ್ತೆ, ಅವರ ಆಚಾರ ವಿಚಾರಗಳನ್ನು ಇಲ್ಲಿ ತಿಳಿಸ್ಕೊಡ್ತಾರೆ. ಕೊಡವ ಜನಾಂಗದ ವಿಶಿಷ್ಟ ಹಬ್ಬವಾದ ಹುತ್ತರಿಯ ಹಿನ್ನೆಲೆಯಲ್ಲಿ ರಚಿತವಾದ ಈ ಕವಿತೆ ಹಬ್ಬದ ವಿವರಗಳನ್ನು ನೀಡುತ್ತಾ ಕೊಡವರ ಪರಂಪರೆಯ ವೈಭವ, ಪರಾಕ್ರಮದ ವೈಶಿಷ್ಟ್ಯತೆಯನ್ನು ಸುಂದರವಾಗಿ ಅಭಿವ್ಯಕ್ತಗೊಳಿಸುತ್ತದೆ. ಇಲ್ಲಿ ಪದ್ಯದ ಉದ್ದಕ್ಕೂ ಕೊಡವರ ಬಗ್ಗೆ ಇರುವಂತಹ ಒಂದು ವೈಭವ, ಪರಾಕ್ರಮ, ವೀರತ್ವವನ್ನು ಇಲ್ಲಿ ವಿವರಿಸ್ತಾ ಹೋಗ್ತಾರೆ. ಅಲ್ಲಿ ತುಂಬ ಸುಂದರವಾಗಿ ಅಭಿವ್ಯಕ್ತಗೊಳಿಸುತ್ತದೆ. ಸಾರಿ, ಅದು ತಾಯ್ನೆಲದ ಅಭಿಮಾನ ಅವರ ಅಂತರಾಳದಲ್ಲಿ ಹುದುಗಿ ನಿಂತಿದೆ. ಆ ಕೊಡಗಿನ ನಾಡಿನ ಬಗ್ಗೆ, ಆ ನೆಲದ ಬಗ್ಗೆ ಅಲ್ಲಿನ ಜನರಿಗಿರುವಂತಹ ಅಭಿಮಾನ ಹೇಗಿದೆ ಅನ್ನೋದನ್ನು ಕೂಡ ಈ ಪದ್ಯ ಹೇಳುತ್ತೆ. ಯಾವುದೇ ಕಾರಣಕ್ಕೂ ನಾಡಿನ ವೈಶಿಷ್ಟ್ಯವನ್ನು, ಹಿರಿಮೆ ಗರಿಮೆಗಳನ್ನು ಬಿಟ್ಟು ಬದುಕುವ ಜಾಯಮಾನದವರಲ್ಲ ಕೊಡವರು ಎಂಬ ಆಶಯವು ಇಲ್ಲಿನ ಮಾತುಗಳಲ್ಲಿ ಧ್ವನಿತ. ಅಲ್ಲಿನ ನಾಡಿನ ವೈಶಿಷ್ಟ್ಯ ಏನಿರುತ್ತೆ, ಅಲ್ಲಿನ ಜನರ ಜೀವನ ಹೇಗಿರುತ್ತೆ, ಅವರ ಆಚರಣೆ ವಿಚಾರಗಳು, ಆಚಾರ ವಿಚಾರಗಳು ಹೇಗಿರುತ್ತೆ, ಹಿರಿಮೆ ಗರಿಮೆಗಳನ್ನು ಬಿಟ್ಟು ಬದುಕುವ ಜಾಯಮಾನದವರಲ್ಲ ಅನ್ನೋದನ್ನು ಈ ಪದ್ಯ ಹೇಳುತ್ತೆ. ಅಗಸ್ತ್ಯ ಮಹರ್ಷಿಗಳು ತಪಸ್ಸನ್ನು ಆಚರಿಸಿದ ಜಾಗ ಯಾವುದು ಅಥವಾ ಅಗಸ್ತ್ಯ ಋಷಿಗಳು ಎಲ್ಲಿ ತಪಸ್ಸನ್ನು ಆಚರಿಸಿದ್ದು ಅಂತ ಕೇಳಿದರೆ, ದಕ್ಷಿಣ ಭಾರತದ ಹಸಿರು ವನಸರಿಗೆ ಹೆಸರುವಾಸಿಯಾಗಿರುವ ಬೊಮ್ಮಗಿರಿಯಿಂದ ಪುಷ್ಪಗಿರಿಯವರೆಗೂ ಹರಡಿರುವ ಗಿರಿ ಅಂತ. ಬೊಮ್ಮಗಿರಿ ಅಂತಂದರೆ ಬ್ರಹ್ಮಗಿರಿ. ಕಾವೇರಿ ತಾಯಿ ಹುಟ್ಟಿ ಹರಿದ ನಾಡು. ಕಾವೇರಿ ತಾಯಿ ಹುಟ್ಟಿ ಹರಿದಿರುವಂತಹ ನಾಡು ಯಾವುದು? ಸೋಲನ್ನೇ ಕಾಣದ ವೀರರು ಶೂರರು ಜನಿಸಿ ಆಳಿದಂಥ, ಒಗ್ಗಟ್ಟಿಗೆ ಹೆಸರುವಾಸಿಯಾದಂಥ ಪರಮ ಸ್ವಾಭಿಮಾನಿಗಳು, ಪುರುಷ ಸಿಂಹರು ಎನಿಸಿಕೊಂಡ ಜನರ ನಾಡು. ರಾಜರಿಂದ ಇನಾಮಾಗಿ ಪಡೆದು ದಾನ ಧರ್ಮ, ಕಟ್ಟು ಕಟ್ಟಳೆ, ರೀತಿ ನೀತಿಗೆ ಚ್ಯುತಿ ಬಾರದಂತೆ ಹಿರಿಮೆಯನ್ನು ಹೊಂದಿರುವ ನಾಡಾದ ಕೊಡಗಿನ ತಪ್ಪಲಿನಲ್ಲಿ ಅಗಸ್ತ್ಯ ಋಷಿಗಳು ತಪಸ್ಸನ್ನು ಆಚರಿಸಿದರು.
ಇದಿಷ್ಟು ಮುಖ್ಯ ಪ್ರಶ್ನೆಗಳು ಯಾವ ರೀತಿ ಬರ್ಬೋದು, ಅದಕ್ಕೆ ಉತ್ತರ ಹೇಗೆ ಬರೀಬೇಕು ಅನ್ನೋದನ್ನು ನಾನಿಲ್ಲಿ ವಿವರಿಸಿದ್ದೀನಿ. ನೀವು ಇದೇ ಥರ ಬೇರೆ ಪ್ರಶ್ನೆಗಳನ್ನು ಕೂಡ ಒಂದ್ಸತಿ ನೀವು ಸಾರಾಂಶವನ್ನು ಓದ್ಕೊಂಡ್ರೆ ಸಾಕು, ಇಲ್ಲಿ ಹೆಚ್ಚು ಏನು ಓದಕ್ಕೆ ಹೋಗಬೇಡಿ. ಪಠ್ಯದ ಸಾರಾಂಶವನ್ನು ಒಂದ್ಸತಿ ಓದ್ಕೊಳ್ಳಿ. ಓದ್ಕೊಂಡ ತಕ್ಷಣ ನಿಮಗಿಲ್ಲಿ ಉತ್ತರ ತನ್ನಂತಾನಾಗಿ ಎಲ್ಲ ಬರುತ್ತೆ. ಒಂದ್ಸತಿ ಪಾಠವನ್ನು ಓದಿ, ಇನ್ನೊಂದ್ಸತಿ ನನ್ನ ವಿಡಿಯೋವನ್ನು ನೋಡಿ, ಆಗ ನಿಮಗೆ ಉತ್ತರ ಈಸಿಯಾಗಿ ನೀವೇ ಬರ್ಕೊಂಡು ಹೋಗ್ಬೋದು. ನಾನು ಆನ್ಸರ್ನ ಹೀಗೆ ಬರೀರಿ ಅಂತ ಹೇಳ್ತಿಲ್ಲ, ಹೀಗೆ ಬರಿಬೋದು ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ನಿಮಗೆ ಹೇಗೆ ಅನಿಸುತ್ತೋ ಹಾಗೆ ನೀವು ಆನ್ಸರ್ನ ಬರೀರಿ. ನೀವು ಪಠ್ಯದಲ್ಲೇ ಇರೋದನ್ನು ಕಾಪಿ ಮಾಡೋದಕ್ಕಿಂತ ನಿಮ್ಮ ಉತ್ತರಗಳು ಯಾವಾಗಲೂ ನಿಮ್ಮ ಸ್ವಂತ ಉತ್ತರವನ್ನೇ ಬರೀರಿ. ಯಾವಾಗಲೂ ಪಠ್ಯದಲ್ಲಿ, ಪುಸ್ತಕದಲ್ಲಿ ಇರೋದನ್ನೇ ಕಾಪಿ ಮಾಡಬಾರ್ದು. ಕಾಪಿ ಮಾಡಿದ್ರೆ ನಿಮಗೆ ಮಾರ್ಕ್ಸು ಕಮ್ಮಿ ಆಗತ್ತೆ. ಹಾಗಾಗಿ ಸ್ವತಃ ನೀವೇ ನಿಮ್ಗೆ ಹೇಗೆ ಅರ್ಥ ಆಗುತ್ತೆ, ನಿಮ್ಗೇನು ಅರ್ಥ ಆಗಿದೆ ಅದೇ ಥರ ಆನ್ಸರ್ನ ಬರೆಯೋದಕ್ಕೆ ಪ್ರಯತ್ನ, ನಿಮ್ಮದೇ ಆದಂಥ ಒಂದು ವರ್ಡ್ಸ್ಗಳಲ್ಲಿ ಆನ್ಸರ್ನ ಬರೆಯೋದಕ್ಕೆ ಪ್ರಯತ್ನ ಪಡಿ. ಇದರಿಂದ ನಿಮಗೆ ಉತ್ತಮವಾದ ಮಾರ್ಕ್ಸನ್ನು ತೊಗೋಬೋದು. ಓಕೆ, ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಏನೇ ಡೌಟ್ಸ್ ಇದ್ದರೂ ನನಗೆ ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ಕೇಳಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಮತ್ತು ನಿಮಗೆ ಈ ವಿಡಿಯೋದಲ್ಲಿ ಏನು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ನನಗೆ ತಿಳಿಸಿ. ಆಮೇಲೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಕೇಳ್ಕೊಳ್ಳಿ. ಓಕೆನಾ? Thank you.